ನಮಸ್ಕಾರ. ಈ ದಿನ ವಿಶೇಷವಾಗಿ ಪಿತೃಪಕ್ಷದ ದಿನ ಯಾರೆಲ್ಲ ಪಿತೃಗಳಿಗೆ ತರ್ಪಣವನ್ನು ಅಥವಾ ಪಿಂಡ ಪ್ರದಾನವನ್ನು ಮಾಡ್ತಾ ಇರ್ತೀರಾ ಅವರಿಗೆ, ಹಾಗೆಯೇ ಯಾರೆಲ್ಲ ಈ ಒಂದು ಪಿಂಡ ಪ್ರದಾನ ಅಥವಾ ತರ್ಪಣವನ್ನು ಅರ್ಪಿಸಲಿಕ್ಕೆ ಸಾಧ್ಯವಾಗೋಲ್ಲ ಅವರು ಮಹಾಲಯ ಅಮಾವಾಸ್ಯೆಯ ದಿನ ಈ ಒಂದು ಕೆಲಸವನ್ನು ಮಾಡೋದ್ರಿಂದ ಈ ಒಂದು ವಿಶೇಷವಾದಂತಹ ಪಿತೃಗಳು ಶಾಂತಿಯನ್ನು ಹೊಂದುತ್ತಾರೆ. ಹಾಗೆಯೇ ನಿಮ್ಮ ವಂಶದ ಏಳಿಗೆಗಾಗಿ, ನಿಮ್ಮ ಮನೆಯ ಮಕ್ಕಳ ಏಳಿಗೆಗಾಗಿ ಅವರೆಲ್ಲ ಅರಸುತ್ತಾರೆ ಅಂತ ಹೇಳಲಾಗಿದೆ. ಹಾಗೆಯೇ ಸ್ಕಂದ ಪುರಾಣದ ಪ್ರಕಾರ ಪಿತೃಪಕ್ಷವು ಬಹಳ ಪಿತೃಪಕ್ಷದ ಮಹಾಲಯ ಅಮಾವಾಸ್ಯೆಗೆ ಅದೆಷ್ಟು ಶಕ್ತಿ ಇದೆ ಅಂತ ಹೇಳೋದಾದರೆ, ಈ ದಿನ ಮಾಡುವಂತಹ ಪೂಜೆ ಹಾಗೆಯೇ ವ್ರತಗಳು ಹಾಗೆಯೇ ಪ್ರತಿಯೊಂದಕ್ಕೂ ವಿಶೇಷವಾದ ಶಕ್ತಿ ಅನ್ನೋದು ಇರುತ್ತೆ. ಹಾಗೆಯೇ ಈ ಒಂದು ವಿಶೇಷವಾದ ಮಹಾಲಯ ಅಮಾವಾಸ್ಯೆಯ ದಿನ ಯಾವ ನಿಯಮವನ್ನು ಪಾಲಿಸಬೇಕು, ಹಾಗೆಯೇ ಯಾವ ನಿಯಮವನ್ನು ಪಾಲಿಸೋದ್ರಿಂದ ನಿಮ್ಮೆಲ್ಲ ಪಿತೃಗಳಿಗೂ ಶಾಂತಿಯನ್ನು ನೀಡಬಹುದು, ಹಾಗೆಯೇ ನಿಮಗೆ ಹಣಕಾಸಿಗೆ ಸಂಬಂಧಪಟ್ಟಂತಹ ತೊಡಕುಗಳನ್ನು ತೆಗೆದು ಹಾಕಲಿಕ್ಕೂ ಸಹ ಈ ಒಂದು ಅಮಾವಾಸ್ಯೆಯ ದಿನ ಈ ಒಂದು ಚಿಕ್ಕ ತಂತ್ರವನ್ನು ಪಾಲಿಸಿದ್ದೆ ಆದಲ್ಲಿ ಖಂಡಿತವಾಗ್ಲೂ ನೀವು ಹಣಕಾಸಿನ ಸಮಸ್ಯೆಯಿಂದ ಹೊರಗಡೆ ಬರಬಹುದು. ಹಾಗಿದ್ರೆ ಆ ವಿಶೇಷವಾದ ದೈವ ಮಾಹಿತಿ ಯಾವುದು ಎಂಬುದರ ಸಂಪೂರ್ಣ ಮಾಹಿತಿಗಾಗಿ ನಮ್ಮ Divine Media YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾವು ಹಾಕುವ ಎಲ್ಲ ಮಾಹಿತಿಗಳು ನಿಮ್ಮ ಫೋನ್ಗೆ ಉಚಿತವಾಗಿ ಬರುತ್ತದೆ. ಸಾಮಾನ್ಯವಾಗಿ ಈ ಬಾರಿಯ ಅಕ್ಟೋಬರ್ ಎರಡನೆಯ ತಾರೀಕು ಮಹಾಲಯ ಅಮಾವಾಸ್ಯೆ ಬಂದಿದೆ. ಮಹಾಲಯ ಅಮಾವಾಸ್ಯೆಯ ದಿನ ಪಿತೃಗಳನ್ನು ಸಂತೃಪ್ತಿಪಡಿಸಲು ಹಾಗೆಯೇ ಪಿತೃಗಳಿಗೆ ಶಾಂತಿಯನ್ನು ನೀಡಲು ಈ ಒಂದು ದಿನವನ್ನು ಮೀಸಲಿಡಲಾಗಿದೆ. ನೀವು ಯಾವ ಅಮಾವಾಸ್ಯೆಯ ದಿನವೂ ಸಹ ಈ ಒಂದು ತರ್ಪಣವನ್ನು ಅಥವಾ ಈ ಒಂದು ಪಿತೃ ಶಾಂತಿಯನ್ನು ಮಾಡದೇ ಇದ್ದರೂ ಪರವಾಗಿಲ್ಲ, ಆದರೆ ಮಹಾಲಯ ಅಮಾವಾಸ್ಯೆಯ ದಿನ ಮಾಡುವಂತಹ ಪಿತೃಗಳ ಒಂದು ಶಾಂತಿ ಪೂಜೆ ಬಹಳನೇ ವಿಶೇಷವಾದ ಸ್ಥಾನವನ್ನು ಪಡೆದುಕೊಂಡಿದೆ. ಸ್ಕಂದ ಪುರಾಣಗಳ ಪ್ರಕಾರ ಈ ದಿನ ಪಿತೃಗಳಿಗೆ ಪೂಜೆಯನ್ನು ಅರ್ಪಿಸೋದ್ರಿಂದ, ಪಿತೃಗಳನ್ನು ಆ ಒಂದು ಪ್ರಾರ್ಥನೆಯನ್ನು ಮಾಡೋದ್ರಿಂದ ನಿಮ್ಮ ಒಂದು ಮಕ್ಕಳ ಅಭಿವೃದ್ಧಿ ಆಗುತ್ತೆ, ಹಾಗೆಯೇ ನಿಮ್ಮ ಮನೆಯು ಸಹ ಅಭಿವೃದ್ಧಿಯನ್ನು ಹೊಂದುತ್ತೆ. ಈ ದಿನ ವಿಶೇಷವಾಗಿ ಯಾವುದಾದ್ರೂ ಒಂದು ನಿಮ್ಮ ಪಿತೃಗಳಿಗೆ ಇಷ್ಟವಾದ ಆಹಾರವನ್ನು ಮಾಡಿ ಆ ಒಂದು ಆಹಾರವನ್ನು ನಿಮ್ಮ ಮನೆಯ ಒಂದು ಮೇಲ್ಛಾವಣಿ ಮೇಲೆ ಇಡಬೇಕು. ಸೊ ಹೀಗೆ ಇಡೋದ್ರಿಂದ ಯಾವುದಾದ್ರೂ ಪಕ್ಷಿ ಅಥವಾ ಕಾಗೆ ಬಂದು ತಿಂದಿದ್ದೆ ಆದಲ್ಲಿ ಈ ಒಂದು ಏನಿದೆ ಪಿತೃದೋಷ ಅನ್ನೋದು ಕಡಿಮೆ ಆಗುತ್ತೆ. ಹಾಗೆಯೇ ಪಿತೃದೋಷದಿಂದ ನಿವಾರಣೆಯನ್ನು ಹೊಂದುತ್ತೀರಾ. ಈಗ ಕೆಲವೊಬ್ಬರು ಪಿಂಡ ಪ್ರದಾನ ಅಥವಾ ತರ್ಪಣವನ್ನು ಮಾಡಲು ಗಂಡು ಮಕ್ಕಳು ಇರಬೇಕಾಗುತ್ತೆ. ಆದರೆ ಕೆಲವೊಂದು ಪರಿಸ್ಥಿತಿಗಳಲ್ಲಿ ಗಂಡು ಮಕ್ಳು ಇರೋಕೆ ಆಗಿಲ್ಲ, ಅಂದರೆ ಗಂಡು ಮಕ್ಕಳು ಆ ಮನೆಯಲ್ಲಿ ಇರೋಲ್ಲ ಅಂತ ಹೇಳಿದ್ರೆ ಹೆಣ್ಮಕ್ಳು ಸಹ ಈ ಒಂದು ಕೆಲಸವನ್ನು ಸಹ ಮಾಡಬಹುದು. ಇನ್ನು ಹಾಗೆಯೇ ಈ ದಿನ ವಿಶೇಷವಾದ ಅಮಾವಾಸ್ಯೆಯ ದಿನ ಒಂದು ಮದ್ ಅಂದರೆ ಒಂಬತ್ತು ಗಂಟೆ ರಾತ್ರಿಯಲ್ಲಿ ಐದು ಅಂದರೆ ಐದು ಗೋಮತಿ ಚಕ್ರವನ್ನು ತೆಗೆದುಕೊಳ್ಬೇಕು. ಐದು ಗೋಮತಿ ಚಕ್ರವನ್ನು ತೆಗೆದುಕೊಂಡು ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಬೇಕು. ಅಂದರೆ ಅರಿಶಿನ ಮತ್ತು ಕುಂಕುಮವನ್ನು ಒಂದು ಕಲಸಿ ಅದಕ್ಕೆ ಈ ಒಂದು ಐದು ಗೋಮತಿ ಚಕ್ರಗಳನ್ನು ಹಾಕಬೇಕು. ಗೋಮತಿ ಚಕ್ರಗಳನ್ನು ಹಾಕಿದ ನಂತರ ಆ ಒಂದು ಗೋಮ ಐದು ಗೋಮತಿ ಚಕ್ರಗಳನ್ನು ನಿಮ್ಮ ಬಲಗೈನಲ್ಲಿ ಹಿಡಿದುಕೊಂಡು ಸೊ ನಿಮ್ಮ ಮನೆಯ ಮುಖ್ಯ ದ್ವಾರ ಏನಿದೆ ಆ ಒಂದು ಮುಖ್ಯ ದ್ವಾರದ ಬಳಿ ಒಂದು ಹಳದಿ ಬಟ್ಟೆ ಅಥವಾ ಕೆಂಪು ಬಟ್ಟೆಯಲ್ಲಿ ಅದನ್ನು ಹಾಕಿ ಕಟ್ಟೋದ್ರಿಂದನೂ ಸಹ ನಿಮಗೆ ಲಕ್ಷ್ಮಿಯ ಅನುಗ್ರಹವಾಗುತ್ತೆ. ಹಾಗೆಯೇ ಹಣಕಾಸಿಗೆ ಸಂಬಂಧಪಟ್ಟಂತಹ ಯಾವುದೇ ತೊಂದರೆಗಳಿದ್ರೂ ಸಹ ಕಳೆದು ಹೋಗುತ್ತೆ. ಹಾಗಿದ್ರೆ ನೋಡಿದ್ರಲ್ಲ, ವಿಶೇಷವಾದ ಮಹಾಲಯ ಅಮಾವಾಸ್ಯೆಯ ದಿನ ಪಿತೃಗಳಿಗೆ ಯಾವ ರೀತಿ ಶಾಂತಿಯ ಪೂಜೆಯನ್ನು ಸಿಂಪಲ್ಲಾಗಿ ಮನೆಯಲ್ಲೇ ಮಾಡ್ಕೊಳ್ಬಹುದು, ಹಾಗೆಯೇ ವಿಶೇಷವಾಗಿ ಯಾವ ರೀತಿ ಲಕ್ಷ್ಮಿಯ ಕಟಾಕ್ಷವನ್ನು ಹೊಂದಲು ಸಿಂಪಲ್ ಮನೆಯಲ್ಲೇ ಮಾಡಬಹುದಂತ ಈ ವಿಶೇಷವಾದ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂತಹದೇ ದೈವ ಮಾಹಿತಿಗಳಿಗಾಗಿ ನಮ್ಮ Divine Media ಯೂಟ್ಯೂಬ್ ಚಾನಲ್ಗೆ ಸಂಪರ್ಕಿಸಿ. ಧನ್ಯವಾದಗಳು.